ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಮನಿ ಪ್ಲಾಂಟ್ ಗಿಡಗಳನ್ನ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ಲ, ನನಗಂತೂ ಇದು ನೋಡಿ ತುಂಬ ಖುಷಿ ಆಯಿತು. ಇವತ್ತಿನ ವಿಡಿಯೋದಲ್ಲಿ ನಾವೇನೇ ಮಾಡಿದ್ರೂ ತಪ್ಪು ಕಂಡುಹಿಡಿಯೋರ ಮಧ್ಯೆ ಹೀಗಿದ್ದು ನೋಡಿ. ಮೊದಲಿಂದಲೂ ಮುಲಾಜ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರೆ ಹಿಂಸೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಇರ್ತಾರೆ. ಮೊದಲಿಂದಲೇ ನಮ್ಮಲ್ಲಿ ತಪ್ಪು ನಡೆಯುವಾಗ ಯಾರಾದರೂ ಬೈಯುವಾಗ ಓಪನ್ ಆಗಿ ಹೇಳಬೇಕು. ಈ ಥರ ಮಾತಾಡಿದ್ರೆ ನನಗೆ ಈ ಥರ ಇಷ್ಟ ಆಗಲ್ಲ, ಯಾಕೆ ಈ ಥರ ಮಾತಾಡ್ತೀರಾ ಅಂತ ಹೇಳಿ ಸಮಾಧಾನವಾಗಿ ಹೇಳಬೇಕು. ಮೊದಲಿಂದಲೂ ಏನು ಮಾತಾಡಲಿಲ್ಲ ಅಂದರೆ, ಓ ಇವರದು ಇಷ್ಟೇ, ನಾನು ಏನಂದರೂ ಅನ್ನಿಸ್ಕೊತಾರೆ ಅಂತ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾನೆ ಇರ್ತಾರೆ. ನಮ್ಮದು ತಪ್ಪಿಲ್ಲ ಅಂದರೆ ಮಾತ್ರ ತಲೆ ತಗ್ಸೋಕ್ಕೆ ಹೋಗಬಾರ್ದು. ಅಕಸ್ಮಾತ್ ನಮ್ಮ ತಪ್ಪಿತ್ತು ಅಂತಂದರೆ ತಿದ್ದಿ ಹೇಳಿ, ಇಲ್ಲ ಅವ್ರು ಏನೇ ಹೇಳಿದ್ರು ಅನ್ನಿಸ್ಕೊಂಡು ಸುಮ್ಮನಿರಬಾರ್ದು. ತಪ್ಪಿದರೆ ಮಾತ್ರ ಹೇಳಿ, ತಪ್ಪಿಲ್ಲ ಅಂತಂದರೆ ಹೇಳೋಕ್ಕೆ ಅವ್ರಿಗೆ ಯಾವ ರೈಟ್ಸು ಕೂಡ ಇರೋದಿಲ್ಲ. ಯಾರಾದರೂ ಹೊಗಳಿದ ತಕ್ಷಣ ಖುಷಿ ಪಡೋದು, ಬೈದಿದ ತಕ್ಷಣ ಅಳೋದು, ಇದನ್ನು ಯಾವಾಗಲೂ ಕೂಡ ರೂಢಿ ಮಾಡ್ಕೊಬೇಡಿ. ಇವತ್ತು ಖುಷಿ ಇದ್ದರೆ ನಾಳೆ ದುಃಖ ಪಡ್ತೀರ. ಎಲ್ಲದನ್ನು ಸಮಾಧಾನವಾಗಿ ತಗೊಂಡು, ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟ ಇದ್ದೇ ಇರುತ್ತೆ. ಯಾರೇ ಆಗಿರಲಿ ಯಾವಾಗಲೂ ಹೈ ಆಗು ಕೂಡ ಇರಲ್ಲ, ಯಾವಾಗಲೂ ಲೋ ಆಗು ಕೂಡ ಇರೋದಿಲ್ಲ. ಹಾಗಾಗಿ ಮನೆ ಕೆಲಸ ಮಾಡಿಕೊಂಡು ಲೈಫ್ನ ಲೀಡ್ ಮಾಡಿ, ಅವ್ರು ಹಾಗಂದ್ರು ಇವ್ರು ಹೀಗಂದ್ರು ಅಂತ ದುಃಖ ಪಡ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗಿಯೂ ಲೈಫು ಅಷ್ಟೊಂದು ಚೆನ್ನಾಗಿರಲ್ಲ. ಮೂವ್ ಆನ್ ಆಗಿ ಮುಂದೆ ಹೋಗಲೇಬೇಕು. ಅದು ಬಿಟ್ಟು ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಕೂತ್ಕೊಂಡು ಜೀವನ ವೇಸ್ಟ್ ಮಾಡೋದು ತುಂಬಾ ತಪ್ಪು. ಆ ಪರಿಸ್ಥಿತಿಗೆ ಹೊಂದ್ಕೊಳ್ಳೋಕ್ಕೆ ಟೈಮ್ ಹಿಡಿಯುತ್ತೆ. ಆ ಟೈಮಲ್ಲಿ ಹೆಣ್ಮಕ್ಳು ಸ್ಟ್ರಾಂಗಾಗಿರಬೇಕು, ಎಲ್ಲವನ್ನೂ ಫೇಸ್ ಮಾಡಬೇಕು. ನಮಗಿವತ್ತು ಬರೀ ಒಳ್ಳೆಯದೇ ನಡಿಬೇಕಂತ ಬರೀ ಒಳ್ಳೆಯದನ್ನೇ ನಿರೀಕ್ಷೆ ಮಾಡೋದಲ್ಲ. ಏನೇ ಒಂದು ಏನೇ ಒಂದು ನೆಗೆಟಿವ್ ನಡೀತಿದೆ ಅಂದರೆ ಅದನ್ನೇ ನೆನೆಸ್ಕೊಂಡು ಕೊರಗೋದು ಲೈಫಲ್ಲಿ ಸರಿ ಇಲ್ಲ. ಎಲ್ಲನೂ ಜಯಿಸ್ಕೊಂಡು ಹೋಗಬೇಕು. ಯಾವುದೂ ನಿರಂತರ ಅಲ್ಲ. ಯಾವುದೂ ಒಂದು ಘಟನೆ ನಡೀತು ಅಂದರೆ ದೇವರು ದೇವರು ನಮಗೆ ಏನು ಕಷ್ಟ ಕೊಡ್ತಾನೆ ಇದ್ದಾನೆ ಅಂದರೆ ಅದರಿಂದ ನಾವು ಏನೋ ಕಲಿಯೋದಿದೆ ಅಂತ ತಿಳ್ಕೊಬೇಕು. ಎದುರುಗಡೆಯ ನಿಜ ಬಣ್ಣ ತಿಳಿಸೋದಕ್ಕೆ ಕಷ್ಟ ಕೊಡ್ತಾನೆ ಇದ್ದಾನೆ ಅಂತ ಅರ್ಥ ಮಾಡಿಕೊಂಡು ಅದನ್ನು ಬಿಟ್ಟು ಕೊರಗೋದಲ್ಲ. ಒಬ್ಬರು ನಮಗೆ ದುಡ್ಡಿನ ಇಂಪಾರ್ಟೆಂಟ್ ತಿಳಿಸ್ತಾರೆ, ಇನ್ನು ಕೆಲವರು ಇನ್ನು ಆರೋಗ್ಯದ ಬಗ್ಗೆ ತಿಳಿಸ್ತಾರೆ, ಇನ್ನು ಕೆಲವರು ಒಳ್ಳೆ ಬುದ್ಧಿನ ಹೇಳ್ಕೊಡ್ತಾರೆ, ಕೆಲವರು ಒಳ್ಳೆ ಪಾಠ ಕಲಿಸ್ತಾರೆ. ಹಾಗಾಗಿ ಕಷ್ಟಗಳಿಗೆ ಹೆದರ್ಕೊಂಡು ಕೂತ್ಕೊಬಾರ್ದು. ಏನೇ ಬಂದರೂ ಜಯಿಸ್ಕೊಂಡು ಹೋಗಬೇಕು. ಹಾಗೆ ನಾನು ಕಷ್ಟಗಳಿಂದಲೇ ಗಟ್ಟಿಯಾಗಿದ್ದೇನೆ. ತಾಳ್ಮೆ ಹೊಂದಿದ್ದರೆ ಎಂಥ ಕೆಲಸವಾದರೂ ಕೂಡ ನಾವು ಮಾಡ್ಬೋದು. ನಮ್ಮ ಮೈಂಡ್ನಲ್ಲಿ ತಾಳ್ಮೆ ಇದ್ದಾಗ ಮಾತ್ರ ನಾವು ಎಂಥ ಕಷ್ಟಗಳನ್ನಾದರೂ ಎದುರಿಸ್ಕೊಂಡು ಹೋಗೋ ಧೈರ್ಯ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ತಾಳ್ಮೆ ಮುಖ್ಯ.